ಭಾರತದ ಹೆಮ್ಮೆಯ ಪುತ್ರ ಶುಭಾಂಶು ಶುಕ್ಲಾ ಭೂಮಿಗೆ ಶುಭಾಂಶು ಶುಭಗಮನ. ಇನ್ನು ಶುಭಾಂಶು ಮುಖದಲ್ಲಿ ಸಾಧನೆಯ ಸಂತಸ ಮೂಡಿದೆ. ಶುಭಾಂಶು ತಾಯಿ ಆಶಾ ಭೂಮಿಗೆ ಶುಭಾಂಶು ಶುಭಗಮನ. ಇನ್ನು ಶುಭಾಂಶು ತಾಯಿ ಆಶಾ ಆಶಾ ಶುಕ್ಲಾ ಆನಂದ ಬಾಸ್ ಬಾಷ್ಪ. ಭಾರತದ ಗಗನಯಾತ್ರಿ ಶುಭಾಂಶು ಶುಕ್ಲಾ ಮತ್ತು ಆಕ್ಸಿಯಂ ಫೋರ್ ಮಿಷನ್ ಇತರೆ ಮೂವರು ಸಿಬ್ಬಂದಿ ಕೂಡ ಇಂದು ಮಧ್ಯಾಹ್ನ ಮೂರು ಗಂಟೆಗೆ ಭೂಮಿಗೆ ಮರಳಿದ್ದಾರೆ. ಜೂನ್ ಇಪ್ಪತ್ತೈದಕ್ಕೆ ಆಕ್ಸಿಯಂ ಫೋರ್ ಮಿಷನ್ ರಾಕೆಟ್ ಉಡಾವಣೆಯಾಗಿತ್ತು. ಸ್ಪೇಸ್ ಎಕ್ಸ್ ಫಾಲ್ಕನ್ ಒಂಬತ್ತು ರಾಕೆಟ್ನಲ್ಲಿ ತೆರಳಿದ್ದ ನಾಲ್ವರು ಹದಿನೆಂಟು ದಿನಗಳ ಬಳಿಕ ಭೂಮಿಗೆ ಬಂದ ಶುಕ್ಲಾ ಟೀಮ್ ಕ್ಯಾಲಿಫೋರ್ನಿಯಾದಲ್ಲಿ ಸೇಫ್ ಲ್ಯಾಂಡಿಂಗ್ ಆಗಿದೆ. ಎಂಟು ದಿನ ಸಂಶೋಧನೆಯನ್ನ ನಡೆಸಿ ಈಗ ಭೂಮಿಗೆ ಬಂದಿದೆ. ಶುಭಾಂಶು ಶುಕ್ಲಾ ನೂರು ಕೋಟಿ ಕನಸುಗಳಿಗೆ ಸ್ಫೂರ್ತಿಯಾಗಿದ್ದಾರೆ. ಆಕ್ಸಿಯಂ ಮಿಷನ್ ಯಶಸ್ಸಿಗೆ ಪ್ರಧಾನಿ ಮೋದಿ ಕೂಡ ಈಗಾಗಲೇ ಶ್ಲಾಘನೆಯನ್ನ ವ್ಯಕ್ತಪಡಿಸಿದ್ದಾರೆ. ಭಾರತದ ಗಗನಯಾತ್ರಿ ಶುಭಾಂಶು ಶುಕ್ಲಾ ಮತ್ತು ಆಕ್ಸಿಯಂ ಫೋರ್ ಮಿಷನ್ನ ಇತರೆ ಮೂವರು ಸಿಬ್ಬಂದಿ ಇಂದು ಮಧ್ಯಾಹ್ನ ಮೂರು ಗಂಟೆಗೆ ಭೂಮಿಗೆ ಮರಳಿದ್ದಾರೆ. ಇನ್ನು ಆಕ್ಸಿಯಂ ಸಿಬ್ಬಂದಿಯನ್ನ ಹೊತ್ತ ಡ್ರ್ಯಾಗನ್ ಕ್ಯಾಪ್ಸೂಲ್ ದಕ್ಷಿಣ ಕ್ಯಾಲಿಫೋರ್ನಿಯಾದ ಕರಾವಳಿಯ ಪೆಸಿಫಿಕ್ ಮಹಾಸಾಗರದಲ್ಲಿ ಇಳಿದಿದೆ. ಸ್ಯಾನ್ ಡಿಯಾಗೋ ಕರಾವಳಿಯಲ್ಲಿ ಡ್ರ್ಯಾಗನ್ ಬಾಹ್ಯಾಕಾಶ ನೌಕೆ ಗ್ರೇಸ್ ಕೆಳಗೆ ಹಾರಿತು. ಈ ಸಾಧನೆಯನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಶ್ಲಾಘಿಸಿದ್ದಾರೆ. ಸ್ಪೇಸ್ ಎಕ್ಸ್ ಫಾಲ್ಕನ್ ಒಂಬತ್ತು ರಾಕೆಟ್ನಲ್ಲಿ ನಾಲ್ವರು ತೆರಳಿದ್ರು. ಒಟ್ಟು ಹದಿನೆಂಟು ದಿನಗಳ ಬಳಿಕ ಭೂಮಿಗೆ ಬಂದಿದ್ದಾರೆ. ಕ್ಯಾಲಿಫೋರ್ನಿಯಾದಲ್ಲಿ ಸೇಫ್ ಆಗಿ ಲ್ಯಾಂಡಿಂಗ್ ಕೂಡ ಆಗಿದೆ. ಇನ್ನು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಿಂದ ಭೂಮಿಗೆ ಹಿಂದಿರುಗಿದ ಭಾರತ ಗಗನಯಾನಿ ಶುಭಾಂಶು ಶುಕ್ಲಾ. ಇಪ್ಪತ್ತು ದಿನಗಳ ಬಳಿಕ ಭೂಮಿಗೆ ಶುಭಾಂಶು ಶುಕ್ಲಾ ಟೀಮ್ ವಾಪಸ್ ಆಗಿದೆ. ಎರಡು ದಿನ ಬಾಹ್ಯಾಕಾಶ ಭೂಮಿ ಪಯಣ. ಬಾಹ್ಯಾಕಾಶದಲ್ಲಿ ಭೂಮಿಯಿಂದ ನಾನೂರು ಕಿಲೋಮೀಟರ್ ಎತ್ತರದಲ್ಲಿ ನಾನೂರ ಮೂವತ್ಮೂರು ಗಂಟೆ ಜೀವನ. ಒಟ್ಟು ಇನ್ನೂರ ಎಂಬತ್ತೆಂಟು ಬಾರಿ ಭೂಮಿ ಪ್ರದಕ್ಷಿಣೆಯನ್ನ ಹಾಕಿದ್ದಾರೆ ಗಗನಯಾತ್ರಿಗಳು. ಇಪ್ಪತ್ತು ದಿನದಲ್ಲಿ ಒಂದು ಪಾಯಿಂಟ್ ಎರಡು ಎರಡು ಕೋಟಿ ಕಿಲೋಮೀಟರ್ ಪ್ರಯಾಣಿಸಿ ವಿಶ್ವ ದಾಖಲೆಯನ್ನ ಮಾಡಿದ್ದಾರೆ. ನಾಸಾ, ಸ್ಪೇಸ್ ಎಕ್ಸ್, ಇಸ್ರೋದಿಂದ ಸಾವಿರದ ಇನ್ನೂರ ಎಂಬತ್ತೇಳು ಕೋಟಿ ರೂಪಾಯಿ ಖರ್ಚಾಗಿದೆ. ಇಸ್ರೋದಿಂದ ಒಟ್ಟು ಐದುನೂರ ಐವತ್ತು ಕೋಟಿ ರೂಪಾಯಿ ಹಣ ವಿನಿಯೋಗವಾಗಿದೆ. ಇಪ್ಪತ್ತು ದಿನದಲ್ಲಿ ಒಂದು ಪಾಯಿಂಟ್ ಎರಡು ಎರಡು ಕೋಟಿ ಕಿಲೋಮೀಟರ್ ಪ್ರಯಾಣಿಸಿ ವಿಶ್ವ ದಾಖಲೆಯನ್ನ ಮಾಡಿದ್ದಾರೆ. ನಾಸಾ ಸ್ಪೇಸ್ ಎಕ್ಸ್ ಇಸ್ರೋದಿಂದ ಒಟ್ಟು ಸಾವಿರದ ಇನ್ನೂರ ಎಂಬತ್ತೇಳು ಕೋಟಿ ರೂಪಾಯಿ ಖರ್ಚಾಗಿದೆ. ಇಸ್ರೋದಿಂದ ಒಟ್ಟು ಐದುನೂರ ಐವತ್ತು ಕೋಟಿ ರೂಪಾಯಿ ಹಣ ವಿನಿಯೋಗವಾಗಿದೆ. ಇನ್ನು ಬಾಹ್ಯಾಕಾಶದಲ್ಲಿ ಹದಿನೆಂಟು ದಿನಗಳ ಕಾಲ ವಾಸ ಮಾಡಿದ್ರು. ಭೂಮಿಯಿಂದ ನಾನೂರು ಕಿಲೋಮೀಟರ್ ಎತ್ತರದಲ್ಲಿ ನಾನೂರ ಮೂವತ್ಮೂರು ಗಂಟೆ ಜೀವನವನ್ನ ಮಾಡಿದ್ದಾರೆ. ಇಪ್ಪತ್ತು ದಿನಗಳ ಬಳಿಕ ಭೂಮಿಗೆ ಶುಭಾಂಶು ಶುಕ್ಲಾ ಟೀಮ್ ವಾಪಸ್ ಆಗಿದೆ. ಎರಡ್ ಸಾವಿರದ ಇಪ್ಪತ್ತೇಳಕ್ಕೆ ಮಾನವ ಸಹಿತ ರಾಕೆಟ್ ಉಡ್ಡಯನಕ್ಕೆ ಇಸ್ರೋ ಸಜ್ಜಾಗಿದೆ. ಎರಡ್ ಸಾವಿರದ ಇಪ್ಪತ್ತೆಂಟರೊಳಗೆ ಇಸ್ರೋದಿಂದ ಎಂಟು ಮಹತ್ವಾಕಾಂಕ್ಷಿ ಉಡ್ಡಯನ, ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಮಾನವರನ್ನ ಚಂದ್ರನ ಮೇಲೆ ಮೇಲೆ ಇಳಿಸಲು ಸಜ್ಜಾಗಿದೆ. ಇನ್ನು ಈಗಾಗಲೇ ಇಸ್ರೋ ಕೂಡ ಸಿದ್ಧತೆಯನ್ನ ಮಾಡಿಕೊಂಡಿದೆ. ಈ ಐತಿಹಾಸಿಕ ಕನಸಿಗೆ ಶುಭಾಂಶು ಶುಕ್ಲಾ ಅವರೇ ಮಾರ್ಗದರ್ಶಿ. ಬಾಹ್ಯಾಕಾಶದಲ್ಲಿ ಮುಂದಿನ ಸಂಶೋಧನೆಗೆ ಶುಕ್ಲಾ ಅವರ ಬಳಕೆಯಾಗುತ್ತೆ. ಹದಿನೆಂಟು ದಿನದ ಬಾಹ್ಯಾಕಾಶ ಅನುಭವದ ಮೇಲೆ ಇಸ್ರೋ ರಿಸರ್ಚ್ ಕೂಡ ಮಾಡ್ತಾ ಇದೆ. ಗಗನಯಾನ, ಚಂದ್ರಯಾನಕ್ಕೆ ಹೋಗೋರಿಗೆ ಶುಕ್ಲಾರಿಂದ ಈಗಾಗಲೇ ತರಬೇತಿಯನ್ನ ನೀಡ್ತಾ ಇದ್ದಾರೆ. ಈ ಐತಿಹಾಸಿಕ ಕನಸಿಗೆ ಶುಭಾಂಶು ಶುಕ್ಲಾ ಸಾಕ್ಷಿಯಾಗಿದ್ದಾರೆ. ಹದಿನೆಂಟು ದಿನದ ಬಾಹ್ಯಾಕಾಶ ಅನುಭವದ ಮೇಲೆ ಇಸ್ರೋ ರಿಸರ್ಚ್ ಅನ್ನ ಮಾಡ್ತಾ ಇದೆ. ಗಗನಯಾನ, ಚಂದ್ರಯಾನ ಹೋಗೋರಿಗೆ ಶುಕ್ಲಾರಿಂದ ತರಬೇತಿ. ಬಾಹ್ಯಾಕಾಶದಲ್ಲಿ ಒಟ್ಟು ಆರು ವಿಧದ ಬೀಜ ಬಿತ್ತನೆಯನ್ನ ಮಾಡಿದ್ದಾರೆ. ಹೇಗೆ ಮೊಳಕೆಯಾಗುತ್ತೆ, ಬೆಳೆಯುತ್ತೆ ಅಂತ ಸಂಶೋಧಿಸಿದ್ದಾರೆ. ಬಾಹ್ಯಾಕಾಶದಲ್ಲಿ ಮನುಷ್ಯನ ಸ್ನಾಯುಗಳ ಕ್ಷೀಣತೆ ಹೇಗಿರುತ್ತಾ ಅಂತ ಹೇಳಿ ಹೇಗಿರುತ್ತೆ, ಭೂಮಿ ಬಾಹ್ಯಾಕಾಶದಲ್ಲಾಗುವ ಶುಗರ್ ವ್ಯತ್ಯಾಸ ಎಷ್ಟಿರುತ್ತೆ, ಶೂನ್ಯ ಗುರುತ್ವಾಕರ್ಷಣೆಯಲ್ಲಿ ಹದಿನಾಲ್ಕು ದಿನ ಶುಗರ್ ಟೆಸ್ಟ್ ಕೂಡ ಮಾಡಿದ್ದಾರೆ.
ಹೇಗೆ ಮೊಳಕೆಯಾಗುತ್ತೆ, ಬೆಳೆಯುತ್ತೆ ಅಂತ ಶುಭಾಂಶು ಶುಕ್ಲಾ ಸಂಶೋಧಿಸಿದ್ದಾರೆ. ಬಾಹ್ಯಾಕಾಶದಲ್ಲಿ ಮನುಷ್ಯನ ಸ್ನಾಯುಗಳ ಕ್ಷೀಣತೆ ಹೇಗಿರುತ್ತೆ, ಭೂಮಿ ಬಾಹ್ಯಾಕಾಶದಲ್ಲಾಗುವ ಶುಗರ್ ವ್ಯತ್ಯಾಸ ಎಷ್ಟಿರುತ್ತೆ? ಇನ್ನು ಶೂನ್ಯ ಗುರುತ್ವಾಕರ್ಷಣೆಯಲ್ಲಿ ಹದಿನಾಲ್ಕು ದಿನ ಶುಗರ್ ಟೆಸ್ಟ್ ಮಾಡಿದ್ದಾರೆ. ಬಾಹ್ಯಾಕಾಶದಲ್ಲಿ ಒಟ್ಟು ಆರು ವಿಧದ ಬೀಜ ಬಿತ್ತನೆಯನ್ನ ಮಾಡಿದ್ದಾರೆ. ಹೇಗೆ ಮೊಳಕೆಯಾಗುತ್ತೆ, ಬೆಳೆಯುತ್ತೆ ಅಂತ ಈಗಾಗಲೇ ಸಂಶೋಧನೆಯನ್ನ ಮಾಡಿದ್ದಾರೆ.